ತಂದಿರುವಂಥದ್ದು. ಮತ್ತು ಒಂದು ಸಂತೋಷದ ವಿಷಯ ಏನು ಅಂತ ಹೇಳಿದ್ರೆ, ಇವರೆಲ್ಲರ ಪರಿಶ್ರಮದಿಂದ ಈಗ ನೀವು ಮುನ್ನೂರು ಮಕ್ಕಳ ಸಂಖ್ಯೆಯನ್ನ ದಾಟಿರುವಂಥದ್ದು ಬಹಳಷ್ಟು ಸಂತೋಷವನ್ನ ತಂದಿರುವಂತಹದ್ದು. ಮುಂದಿನ ದಿನಗಳಲ್ಲಿ ಈ ಶಾಲೆ ಮುನ್ನೂರಲ್ಲ ಮೂರು ಸಾವಿರ ಮಕ್ಕಳು ಇಲ್ಲಿ ಓದುವಂಥ ಒಂದು ವ್ಯವಸ್ಥೆ ಆಗಬೇಕು ಅಂತೇಳಿ ನಮ್ಮೆಲ್ಲರ ಉದ್ದೇಶ ಇರುವಂತಹದ್ದು. ಯಾಕಂತೇಳಿದ್ರೆ ಗ್ರಾಮೀಣದ ಪ್ರದೇಶದ ಮಕ್ಕಳಿಗೆ ಇಲ್ಲಿ ಉತ್ತಮ ಶಿಕ್ಷಣವನ್ನು ನೀಡಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದಲೇ ಈ ಒಂದು ಶಾಲೆಯನ್ನ ಇಲ್ಲಿ ಪ್ರಾರಂಭ ಮಾಡಿರುವಂತಹದ್ದು. ಸುಂದರವಾಗಿರ್ತಕ್ಕಂಥ ಆರು ಎಕರೆ ನಿಸರ್ಗದ ಮಧ್ಯದಲ್ಲಿ ನೀವೆಲ್ಲ ಶಿಕ್ಷಣವನ್ನ ಪಡಿತಿದ್ದೀರಿ. ನಿಮ್ಮಂಥ ಭಾಗ್ಯವಂತರು, ಪುಣ್ಯವಂತರು ಮೋಸ್ಟ್ಲಿ ಯಾರು ಇಲ್ವೇನೋ ಅಂತೇಳಿ ನನಗನ್ನಿಸ್ತದೆ. ಯಾಕಂತೇಳಿದ್ರೆ ಕಾಂಕ್ರೀಟ್ ಕಟ್ಟಡಗಳ ಮಧ್ಯೆ, ಜನಜಂಗುಳಿಯ ಮಧ್ಯೆ, ಆ, ಉತ್ತಮವಾಗಿರ್ತಕ್ಕಂಥ ಪರಿಸರ ಇಲ್ಲದ ಕಡೆ ಇವತ್ತು ಶಿಕ್ಷಣ ಸಿಟಿಯಲ್ಲಿ ನೀವೊಂದು ಕಾಲಿಟ್ಟ ತಕ್ಷಣ, ಒಂದು ಶಾಲೆಯ ಕಾಲಿಟ್ಟ ತಕ್ಷಣ ನೀವು ರೋಡಿಗೆ ಬರ್ತೀರಿ. ಒಂದು ನೀವು ಕಾಲಿಟ್ಟ ತಕ್ಷಣ ಜನಜಂಗುಳಿಯ ಮಧ್ಯೆ ನೀವು ಸೇರ್ಕೊಳ್ತೀರಿ. ಅಲ್ಲಿ ಶಿಕ್ಷಣ ಅನ್ನುವಂಥದ್ದನ್ನ ನೀವು ಕಲೀಲಿಕ್ಕೆ ಕಷ್ಟ ಆಗ್ತದೆ. ಇಲ್ಲಿ ನೀವು ಬಂದ ತಕ್ಷಣ ನಿಮ್ಗೆ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಯಾವುದೋ ಒಂದು ಸ್ವರ್ಗಕ್ಕೆ, ಸ್ವರ್ಗದ ಪರಿಸರಕ್ಕೆ ನಾವು ಹೋಗ್ತಾ ಇದ್ದೇವೆ, ಏನೋ ಒಂದು ರೀತಿ ನಮಗೆ ಖುಷಿ ಸಿಗ್ತಾ ಇದೆ, ಅನ-, ಆನಂದ ಸಿಗ್ತಾ ಇದೆ ಅನ್ನುವಂಥ ಅನುಭವ ಬರ್ತದೆ. ಬಹಳಷ್ಟು ಜನ ಹೊರಗಡೆಯಿಂದ ಬಂದಂಥ ಪೇರೆಂಟ್ಸ್ ಏನಿದೆ, ಪೋಷಕರು ಏನಿದ್ದಾರಲ್ಲ, ಅವ್ರು ಬಹಳಷ್ಟು ನನ್ನ ಜೊತೆ ಮಾತಾಡ್ತಾರೆ. ಸ್ವಾಮೀಜಿ, ಇದ್ರೊಳಗೆ ಬಂದ ತಕ್ಷಣ ನಮ್ಗೆ ಏನೋ ಒಂದು ರೀತಿಯ ಹೊಸ ಅನುಭವ ನಮಗೆ ಸಿಗ್ತಾ ಇದೆ, ಏನೋ ಒಂದು ರೀತಿ ಖುಷಿ ಸಿಗ್ತದೆ, ಆನಂದ ಸಿಗ್ತದೆ, ನೆಮ್ಮದಿ ಸಿಗ್ತದೆ. ಇಲ್ಲಿ ನಮ್ಮ ಮಕ್ಕಳು ಓದ್ತಾ ಇರುವಂಥದ್ದೇ ನಮ್ಮ ಪುಣ್ಯ ಅನ್ನುವಂಥ ಮಾತನ್ನ ಪೋಷಕರು ನನ್ನ ಮುಂದೆ ಹೇಳಿರುವಂಥದ್ದು. ಆ ನಿಟ್ಟಿನಲ್ಲಿ ನಿಮಗೆ ಒಳ್ಳೆಯ, ನಾನು ನಿಮ್ಗೆ ಇಷ್ಟೇ ಹೇಳೋದು, ನೀವೆಲ್ಲ long
Now I would like to request our administration Rashmi madam to distribute a prize. Naomi Santosh. The next, I would like to request Chintana, Chintana H S grade six, second prize essay competition.
To care. To care.
Of our environment. Of our environment. Reduce waste.
Reduce waste. And work
towards
a greener planet.
Wait, wait.
Let us complete this. Huh?
ನಾವು ಬಳಸುವ ನೀರಿನ ಬಾಟಲ್ಗಳು, ಪ್ಲಾಸ್ಟಿಕ್ ಚೀಲಗಳು, ತಂಪು ಪಾನೀಯಗಳ ಬಾಟಲ್ಗಳು, ಸ್ಟ್ರಾಗಳು ಬಹುಪಾಲು, ಫುಡ್ ಪ್ಯಾಕಿಂಗ್ ಕವರ್ಗಳು ಎಲ್ಲ ರೀತಿಯ ಪ್ಲಾಸ್ಟಿಕ್ ಮಯವಾಗಿದೆ. ಇಂತಹ ಪ್ಲಾಸ್ಟಿಕ್ಗಳನ್ನು ಏಕಬಳಕೆ ಪ್ಲಾಸ್ಟಿಕ್ ಅಥವಾ ಒಮ್ಮೆ ಮರುಬಳಕೆ ಮಾಡಲು ಅರ್ಹವಾದ ಪ್ಲಾಸ್ಟಿಕ್ ಇದಾಗಿದೆ. ಈ ಪ್ಲಾಸ್ಟಿಕ್ ಭೂಮಿಯಲ್ಲಿ ವಿಘಟನೆ ಹೊಂದುವುದಿಲ್ಲ. ಸೂರ್ಯನ ಶಾಖಕ್ಕೆ ನಿಧಾನವಾಗಿ ಚೂರು ಚೂರಾಗಿ ಕಣ್ಣಿಗೆ ಕಾಣದ ಸೂಕ್ಷ್ಮ ಕಣಗಳಾಗುತ್ತವೆ. ಈ ಕಣಗಳನ್ನು ಮೈಕ್ರೋ ಪ್ಲಾಸ್ಟಿಕ್ ಎನ್ನುವರು. ಕಣ್ಣಿಗೆ ಕಾಣದ ಈ ರಾಕ್ಷಸ ಭವಿಷ್ಯದಲ್ಲಿ ಮನುಷ್ಯನ ಜಾತಿಯನ್ನೇ ನಾಶ ಮಾಡಬಹುದು. ಇದಕ್ಕಿರುವ ಏಕೈಕ ಪರಿಹಾರವೆಂದರೆ ಮರುಬಳಕೆ ಮಾಡುವುದು ಮತ್ತು ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವುದು. ದುರಾದೃಷ್ಟವೆಂದರೆ
Press and medias. Then I would like to welcome all the children and I would like to welcome all non-teaching staff to this function. Welcome all.